ಕರ್ನಾಟಕದ ಉತ್ತರ ಭಾಗದಲ್ಲಿ ಕಾಡುಗಳಿಂದ ಸುತ್ತುವರಿದ ಒಂದು ಸಣ್ಣ ಹಳ್ಳಿ ಇದೆ, ದೇವರಹಳ್ಳಿ. ಈ ಊರಿನ ಹೆಸರನ್ನು ಕೇಳಿದರೂ ಸಾಕು, ಜನರ ಬೆನ್ನಿನಲ್ಲಿ ಚಳಿ ಓಡುತ್ತದೆ. ಯಾಕೆ ಗೊತ್ತಾ? ಇಲ್ಲೊಂದು ಹಳೆಯ ಮನೆ ಇದೆ. ಜನ ಅದನ್ನು ಅವಳ ಮನೆ ಅಂತ ಕರೀತಾರೆ. ಅಲ್ಲಿ ಕಾಲಿಟ್ಟವ್ರು ಬದುಕಿ ಮನೆಗೆ ಬಂದು ಕತೆ ಹೇಳಲಿಲ್ಲ. ಎರಡು ಯುವಕರು, ರಾಕೇಶ್ ಮತ್ತು ಹರೀಶ್, ಕೌತುಕ, ಕುತೂಹಲ ಮತ್ತು ಯೂಟ್ಯೂಬ್ ವ್ಯೂಸ್ಗಳ ಆಸೆ. ಈ ಎಲ್ಲಕ್ಕಾಗಿ ಅವರು ಹಾಂಟೆಡ್ ಮ್ಯಾನ್ಷನ್ ಎಕ್ಸ್ಪ್ಲೋರೇಷನ್ ಮಾಡೋ ನಿರ್ಧಾರ ಮಾಡಿದರು.
ಹರೀಶ್, ಬೇಡ್ರಿ, ಇಲ್ಲೇ ಹೋಗ್ಬೇಡ ಅಂತ ಎಲ್ಲಾರೂ ಹೇಳ್ತಾರೆ. ರಾಕೇಶ್, ಅದರಲ್ಲೇ ಕಂಟೆಂಟ್ ಇದೆ. ಭಯಾನಕವಾದಷ್ಟು ವಿಡಿಯೋ ವೈರಲ್ ಆಗ್ತೆ.
ಅರ್ಧರಾತ್ರಿ 12:03 ಹಳೆಯ ಮನೆಯ ಬಾಗಿಲಿನ ಮುಂದೆ ನಿಂತರು. ಒಂದು ಶಬ್ದ. ಯಾರೋ ಒಳಗಡೆ ನಡೆಯುತ್ತಿದ್ದಂತೆ. ಬಾಗಿಲು ಖರಚ್ಚಂತ ತೆರೆದಿತು. ಒಳಗಡೆ ಗಾಳಿ ಕೂಡ ನಿಂತಂತಿತ್ತು. ಕತ್ತಲೆಯಲ್ಲಿನ ಜರ್ಜರಿತ ಕನ್ನಡಿಗಳು ಗೋಡೆಯ ತುಂಬ. ರಾಕೇಶ್ ಕ್ಯಾಮ್ರಾ ಎಖ್ಚೇತ, ಇಲ್ಲಿ ಯಾರಾದ್ರೂ ಇದೀರಾ ಅಂದರೆ ಹಿಂಬದಿಯಿಂದ ಸಣ್ಣ ಸಿಹಿ ಮಕ್ಕಳ ನಗುವ ಶಬ್ದ ಕೇಳಿಸಿತು. ಬರೀ ನಗು ಅಲ್ಲ, ರಾತ್ರಿಯ ನಗು. ರಾಕೇಶ್ ಓಡಿದ. ಕ್ಯಾಮೆರಾ ನೆಲಕ್ಕೆ ಬಿತ್ತು. ಆದರೆ ಆ ಕ್ಯಾಮೆರಾ ಇನ್ನೂ ರೆಕಾರ್ಡ್ ಮಾಡ್ತಿತ್ತು. ಮನೆಯಲ್ಲಿನ ಎಲ್ಲಾ ಕನ್ನಡಿಗಳಲ್ಲೂ ಅವನ ಮುಖವಲ್ಲ, ಅವನ ಸತ್ತು ಹೋದ ಮುಖ. ಫೀಮೇಲ್ ವಾಯ್ಸ್ ಡೀಪ್ ಚಾಟ್, ಬದುಕು ಮುಗಿತ್ತು. ಈಗ ನಿನ್ನ ಕತೆ ಶುರು.
ನ್ಯೂಸ್ ರಿಪೋರ್ಟ್ ಅಫ್ರೋತ್. ದೇವರಹಳ್ಳಿಯ ಹಾಂಟೆಡ್ ಹೌಸ್ನಲ್ಲಿ ಇಬ್ಬರು ಯುವಕರು ಕಾಣೆಯಾಗಿದ್ದಾರೆ. ಅವರ ಕ್ಯಾಮೆರಾ ಮಾತ್ರ ಸಿಕ್ಕಿದೆ. ಆ ಕ್ಯಾಮೆರಾದಲ್ಲಿ ದಾಖಲಾದ ಕೊನೆಯ ಮಾತು, ಅಮ್ಮ, ನನಗೆ ಮನೆಗೆ ಹೋಗ್ಬೇಕು.
ರಾತ್ರಿ 3 ಗಂಟೆಗೆ ಆ ಮನೆಯ ಮುಂದೆ ಯಾರೇ ಹೋದ್ರು ಕಿಟಕಿಯಿಂದ ಒಬ್ಬಳು ಹೆಂಗಸು ಹೊರಗೆ ನೋಡ್ತಿರ್ತಾಳಂತೆ. ನಗುತ್ತಾ, ಕೈ ಬೀಸುತ್ತಾ, ಬನ್ನಿ, ಒಳಗೆ ಬರ್ತೀರಾ?